ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Shabbir Kannadiga ಮಾತಾಡ್ತೀನಿ. ಸೊ ಎಲ್ರಿಗೂ ಕೂಡ Shabbir Kannadiga ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋದೊಳಗಡೆ ನಾನು ನಿಮಗೆ ತಿಳಿಸ್ಕೊಡುತ್ತಿರುವಂಥ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಸೊ ನೀವು ಯಾರ್ಯಾರೆಲ್ಲ ಗ್ರಾಜುಯೇಷನ್ ಅಥವಾ ನಿಮ್ಮ ಒಂದು ಯಾವುದೇ ಒಂದು ಹೈಯರ್ education ಕ್ವಾಲಿಫಿಕೇಶನ್ ಅನ್ನ ನೀವು ಮುಗಿಸಿದ್ರೆ ನಿಮ್ಮ education ನಂತರ ನೀವು ಹೋಗುವಂತ ಒಂದು ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರೆ ಒಂದು ಜಾಬ್. ಜಾಬ್ ಸಲುವಾಗಿ ನೀವು ಮುಖ್ಯವಾಗಿ ಮಾಡಬೇಕಾಗಿರುವಂಥ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ಅದು Resume. ನೀವು Resume ಅನ್ನ ಕ್ರೀಯೆಟ್ ಮಾಡಿಬಿಟ್ಟು ನೀವು ಜಾಬ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಅದು ಯಾವುದೇ ಕಂಪನಿ ಆಗಿರಲಿ, ಮುಂಚೆ ನೀವು ಕಲ್ತಿರುವಂಥ ಒಂದು ಡೀಟೇಲ್ಸ್ ನ ಒಂದು ಫಾರ್ಮ್ಯಾಟ್ ಒಳಗಡೆ ರೆಡಿ ಮಾಡಬೇಕಾಗುತ್ತೆ. ಅದನ್ನ Resume ಅಂತ ಕರೀತಾರೆ. ಆ ಒಂದು Resume ನೀವು ಕಂಪನಿಗಳಿಗೆ ಸಬ್ಮಿಟ್ ಮಾಡಿಬಿಟ್ಟು ನೀವು ಇಂಟರ್ವ್ಯೂ ಕೊಟ್ಬಿಟ್ಟು ಜಾಬ್ ಅನ್ನ ಪಡ್ಕೊಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದೊಳಗಡೆ ನಾನು ತಿಳಿಸ್ಕೊಡ್ತಿರುವಂಥ ವಿಚಾರ ಏನಪ್ಪಾ ಅಂತಂದ್ರೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ನೀವು ಯಾವ ರೀತಿ Resume ಅನ್ನ ಕ್ರೀಯೆಟ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅಂತಂದ್ರೆ ಈ ಮುಂಚೆ ಕೂಡ ಇದ್ರ ಮೇಲೆ ಒಂದು ವಿಡಿಯೋ ಮಾಡಿದ್ದೆ. ಬಟ್ ಏನಪ್ಪಾ ಅಂತಂದ್ರೆ ನೀವು ನಿಮ್ಮ ಹತ್ರ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಇಲ್ಲದೆ ಇದ್ರೆ ನೀವು ಮೊಬೈಲ್ ನಲ್ಲಿ ಯಾವ್ಯಾವ ಒಂದು ವೆಬ್ಸೈಟ್ ಮುಖಾಂತರ ನೀವು ಒಂದು ಬೆಸ್ಟ್ Resume ಅನ್ನ ಕ್ರೀಯೆಟ್ ಮಾಡ್ಕೊಬಹುದು, ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತೇಳಿ ತಿಳಿಸಿದ್ದೆ. ಬಟ್ ಇವತ್ತಿನ ವಿಡಿಯೋ ಆ ವಿಡಿಯೋಗಿಂತ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಈ ವಿಡಿಯೋದೊಳಗಡೆ ತಿಳಿಸ್ಕೊಡ್ತಿರುವಂತಹ ಒಂದು ಕ್ಲಿಯರ್ ವಿಚಾರ ಏನಪ್ಪಾ ಅಂತಂದ್ರೆ, ನೀವು Resume ಅನ್ನ ಕ್ರೀಯೆಟ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಡೀಟೇಲ್ಸ್ ಏನೋ ಫಿಲ್ಅಪ್ ಮಾಡಿಬಿಟ್ಟು Resume create ಮಾಡ್ತೀರಿ. ಬಟ್ ಆದ್ರೆ ನಿಮ್ಮ Resume ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಸ್ವಲ್ಪ ಪ್ರೊಫೆಷನಲ್ ಆಗಿ ಇರಬೇಕಪ್ಪ ಅಂತಂದ್ರೆ ಸ್ವಲ್ಪ ಅನುಭವ ಜೊತೆಗೆ ನೀವು ಕ್ರೀಯೆಟ್ ಮಾಡ್ಬೇಕಪ್ಪ ಅಂತ ಆಗುತ್ತೆ. ನೀವು ಮೊದಲ ಬಾರಿಗೆ Resume create ಮಾಡೋದ್ರಿಂದ ಸ್ವಲ್ಪ ನಾಲೆಜ್ ಅದ್ರ ಕುರಿತಾಗಿ ಡೀಪ್ ನಾಲೆಜ್ ಇರೋದಿಲ್ಲ. ನನಗೂ ಕೂಡ ಡೀಪ್ ನಾಲೆಜ್ ಇಲ್ಲ. ಬಟ್ ಆದ್ರೂ ಕೂಡ ನಾನು ನನ್ನ ಒಂದು Resume ಸಾಧ್ಯ ಆದಷ್ಟು ತಕ್ಕ ಮಟ್ಟಿಗೆ ಕ್ರೀಯೆಟ್ ಮಾಡಿಬಿಟ್ಟು ಜಾಬ್ಗೆ ಅಪ್ಲೈ ಮಾಡಿದ್ದೆ. ಸದ್ಯ ನನ್ನ Resume ಪಿಕ್ ಆಗಿಬಿಟ್ಟು HR ಹತ್ರ ನಾನು ಇಂಟರ್ವ್ಯೂ ಕೊಟ್ಬಿಟ್ಟು ಸದ್ಯ ನಂದು ಜಾಬ್ ಸೆಲೆಕ್ಷನ್ ಆಗಿದೆ. ಸೊ ಹಿಂಗಾಗಿ ನನಗೆ ಆಗಿರುವಂಥ ಒಂದು ನಾಲೆಜ್ ಅಥವಾ ಒಂದು ಎಕ್ಸ್ಪೀರಿಯನ್ಸ್ ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋದೊಳಗಡೆ ತಿಳಿಸ್ಕೊಡುವಂತ ವಿಚಾರ ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಏನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, Resume ನಲ್ಲಿ ಫಿಲ್ಅಪ್ ಮಾಡುವಂತ ಒಂದು ಡೀಟೇಲ್ಸ್ ಯಾವ ರೀತಿ ಸೀರಿಯಲ್ ಆಗಿರಬೇಕು, ಯಾವ ಒಂದು ಡೀಟೇಲ್ಸ್ ನ ಮೊದಲಿಗೆ ಫಿಲ್ಅಪ್ ಮಾಡಬೇಕು, ಯಾವ ಡೀಟೇಲ್ಸ್ ನ ಕೊನೆಗೆ ಫಿಲ್ಅಪ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಹಂಗಾದ್ರೆ ವಿಡಿಯೋನ ತಡ ಮಾಡೋದು ಬೇಡ. ಸೊ ನೀವು ಕೂಡ ಈ ಒಂದು ವಿಚಾರಕ್ಕೋಸ್ಕರ ಕಾಯ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ರಿ, ಈ ಒಂದು Resume ಒಳಗಡೆ ನೀವು ಯಾವ ರೀತಿ ಡೀಟೇಲ್ಸ್ ನ ಫಿಲ್ಅಪ್ ಮಾಡ್ಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು Resume ನಾನು ಈಗಾಗಲೇ ಕ್ರೀಯೆಟ್ ಮಾಡಿರುವಂತ ಒಂದು Resume, ಇದರೊಳಗಡೆ ಎಲ್ಲ ಡೀಟೇಲ್ಸ್ ಅಂತ ಇದನ್ನ ತೋರಿಸ್ಬಿಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದು ನನ್ನ ಒಂದು Resume, ಇದನ್ನ ನೀವು ನೋಡಬಹುದು. ಇದರೊಳಗಡೆ ಮೊದಲಿಗೆ ನೀವು ಫಿಲ್ಅಪ್ ಮಾಡೋದು ಏನಪ್ಪಾ ಅಂತಂದ್ರೆ, ನೀವು ಫಾರ್ಮ್ಯಾಟ್ ಒಳಗಡೆ ಮುಂಚೆ ಇರುವಂತಹ ಒಂದು ಫಾರ್ಮ್ಯಾಟ್ ಒಳಗಡೆ ಹಾಕಿ ಕ್ರೀಯೆಟ್ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ಈಸಿ ಆಗಿರುತ್ತೆ. ಬಟ್ ಆದ್ರೆ ನೀವು ಏನಾದರೂ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಒಳಗಡೆ ಕ್ರೀಯೆಟ್ ಮಾಡ್ತಾ ಇದ್ರೆ ಪ್ರತಿಯೊಂದನ್ನು ಡೀಟೇಲ್ಸ್ ಅನ್ನ ನೀವು ಸರಿಯಾದ ಜಾಗದಲ್ಲಿ ನೀವೇ ಪ್ಲೇಸ್ ಮಾಡಬೇಕಾಗಿರುತ್ತೆ. ಹಿಂಗಾಗಿ ಯಾವ ಒಂದು ಡೀಟೇಲ್ಸ್ ಮುಂಚೆ ಹಾಕ್ಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ರಿ, ಮೊದಲಿಗೆ ನೀವು ಮೇಲ್ಗಡೆ Resume ಅಂತೇಳಿ ಹಾಕ್ಬೇಕಾಗುತ್ತಾ. ಇದು ನಿಮಗೆ ಬಿಟ್ಟಿರುವಂತ ವಿಚಾರ, ಬಟ್ ಆದ್ರೆ ಹಾಕಿದ್ರೆ ಒಂದ್ ರೀತಿ ಒಳ್ಳೇದು, ಒಂದ್ ರೀತಿ ಅಟ್ರಾಕ್ಟಿವ್ ಆಗಿ ಅಂತ ಅನ್ಸುತ್ತೆ. ಹಿಂಗಾಗಿ ಮೇಲ್ಗಡೆ ಒಂದು Resume ಅಂತೇಳಿ ಬರಿಬೇಕಾಗುತ್ತಾ. ಲೆಫ್ಟ್ ಸೈಡು ಅಥವಾ ರೈಟ್ ಸೈಡು ನಿಮ್ಮ ಮೇಲೆ ಬಿಟ್ಟಿರುವಂತ ಒಂದು ವಿಚಾರ. ಸಾಧ್ಯ ಆದಷ್ಟು ರೈಟ್ ಸೈಡ್ಗೆ ನಿಮ್ಮ ಒಂದು ಫೋಟೋನ ಹಾಕೋದಕ್ಕೆ ಟ್ರೈ ಮಾಡ್ರಿ. ಫೋಟೋನ ಹಾಕಿದ್ರಿಂದ, ಫೋಟೋ ಹಾಕದೇನೆ ಕೂಡ ನೀವು Resume create ಮಾಡ್ಕೋಬಹುದು. ಬಟ್ ಆದ್ರೆ ಫೋಟೋ ಹಾಕಿದ್ರೆ ಸ್ವಲ್ಪ ಅಟ್ರಾಕ್ಟಿವ್ ಅಂತೇಳಿ ಅನ್ಸುತ್ತೆ. ಹಿಂಗಾಗಿ ನೀವು ಯಾರು ಅನ್ನೋದು ಕೂಡ HR ನೀವು ಇಲ್ಲದೇ ಇರುವ ಟೈಮ್ ಒಳಗಡೆ ಕೂಡ ಗೊತ್ತಾಗುತ್ತೆ ನೀವು ಯಾವ ರೀತಿ ಅಪಿಯರೆನ್ಸ್ ಇದ್ದೀರಿ ಅಂತ ಹೇಳ್ಬಿಟ್ಟು. ನಿಮ್ಮ ಒಂದು ಬೆಸ್ಟ್ ಆಗಿರುವಂಥ ಒಂದು ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ರಿ. ಜೊತೆಗೆ Resume ಕೆಳಗಡೆ ಮೇಲ್ಗಡೆ ಇರಬೇಕಾಗಿರುವಂಥ ಒಂದು ವಿಚಾರ ಏನಂತಂದ್ರೆ ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ಸು, ನಿಮ್ಮ ಸಾಧ್ಯ ಆದಷ್ಟು ನಿಮ್ಮ ಒಂದು ಫುಲ್ ನೇಮನ್ನ ಇಲ್ಲಿ ಹಾಕೋದಕ್ಕೆ ಟ್ರೈ ಮಾಡಿ. ನನ್ನ ನೇಮ್ ನೀವು ನೋಡ್ಬೋದು. ಅದ್ರ ಕೆಳಗಡೆ ನಿಮ್ಮ ಒಂದು ಅಡ್ರೆಸ್ ಡೀಟೇಲ್ಸು, ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಯಾವ ರೀತಿ ಇರಬೇಕು ಅಂತಂದ್ರೆ, ನಿಮ್ಮ ಒಂದು ಮನೆ ವಿಳಾಸ, ಅದಾದ ನಂತರ ನಿಮ್ಮ ಊರು, ನಿಮ್ಮ ಸ್ಟೇಟು, ನಿಮ್ಮ ಒಂದು ಪಿನ್ ಕೋಡ್ ನಂಬರು, ಅದರ ಕೆಳಗಡೆ ನಿಮ್ಮ ಒಂದು ಮೊಬೈಲ್ ನಂಬರು, ನಿಮ್ಮ ಒಂದು ಇಮೇಲು, ಇವೆರಡು ಕಂಪಲ್ಸರಿ. ಮೊದಲಿಗೆ ನಿಮ್ಮ ಒಂದು ಮನೆಯಲ್ಲಿದೆ ಆ ಒಂದು ಅಡ್ರೆಸ್ಸು, ನಿಮ್ಮ ತಾಲೂಕು, ನಿಮ್ಮ ಡಿಸ್ಟಿಕ್ಕು, ನಿಮ್ಮ ಸ್ಟೇಟು, ನಿಮ್ಮ ಒಂದು ಪಿನ್ ಕೋಡು. ಇದಾದ ನಂತರ ಕೆಳಗಡೆ ನಿಮ್ಮ ಮೊಬೈಲ್ ನಂಬರು, ಅದರ ಕೆಳಗಡೆ ಕೊನೆಗೆ ನಿಮ್ಮ ಒಂದು ಇಮೇಲ್ ಅಡ್ರೆಸ್ಸು, ಇದನ್ನು ಹಾಕಬೇಕಾಗುತ್ತೆ. ಇದನ್ನು ಹಾಕಿದ ನಂತರ ಅದರ ಕೆಳಗಡೆ ನೀವು ಒಂದು ಮೇನ್ ಮಾರ್ಜಿನ್ ಅನ್ನ ಹಾಕೋಬೇಕಾಗುತ್ತೆ. ಮೇಲ್ಗಡೆ ಹೆಡ್ಲೈನ್ ಹಾಕಿ ಕೆಳಗಡೆ ಯಾವ ರೀತಿ ಮಾರ್ಜಿನ್ ಹಾಕ್ತೀರಿ ಆ ರೀತಿ ಒಂದು ಮಾರ್ಜಿನ್ ಹಾಕಬೇಕಾಗುತ್ತೆ. ನೀವು ಇಲ್ಲಿ ನೋಡಬಹುದು ಕ್ಲಿಯರ್ ಆಗಿ. ಸೊ ಎಲ್ಲ ಒಂದು ಡೀಟೇಲ್ಸ್, ಅಡ್ರೆಸ್ ಡೀಟೇಲ್ಸ್ ಆದ ನಂತರ ಕೆಳಗಡೆ ಒಂದು ಮಾರ್ಜಿನ್ ಇದೆ, ಹೆಡ್ಲೈನ್ ಮಾರ್ಜಿನ್. ಇದಾದ ನಂತರ ಇದ್ರ ಕೆಳಗಡೆ ನೀವು ಹಾಕಬೇಕಾಗಿರುವಂತಹ ಮೇನ್ ಒಂದು ಹೆಡ್ಲೈನ್ ಏನು ಅಂತಂದ್ರೆ ಕರಿಯರ್ ಅಬ್ಜೆಕ್ಟಿವ್ ಅಂತ ಹೇಳ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು ಕ್ಲಿಯರ್ ಆಗಿ ಕರಿಯರ್ ಅಬ್ಜೆಕ್ಟಿವ್ ಅಂತೇಳಿ ಇಲ್ಲಿ ನೋಡ್ಬೋದು. ಈ ಕರಿಯರ್ ಅಬ್ಜೆಕ್ಟಿವ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ನೀವೇನು ಜಾಬ್ಗೆ ಅಪ್ಲೈ ಮಾಡ್ತಾ ಇರ್ತೀರಿ, ಅವಾಗ HR ಮುಂದೆ ನೀವು ಏನೇನನ್ನ ಕಲ್ತಿದ್ದೀರಿ ಮತ್ತು ಆ ಒಂದು ಕಂಪ್ನಿಯಲ್ಲಿರುವಂತಹ ಜಾಬ್ ಅನ್ನ ನೀವು ಯಾವ ರೀತಿ ನಿರ್ವಹಿಸಬಲ್ಲಿರಿ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಬೇಕಿರುತ್ತೆ. ಒಂದ್ ರೀತಿ ನಿಮ್ಮ ಇಂಟರ್ವ್ಯೂ ಜೊತೆಗೆ ನಿಮ್ಮ ಒಂದು ಇಂಟ್ರೊಡಕ್ಷನ್ ಕೊಟ್ಟ ರೀತಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗಿರುತ್ತೆ. ಅಂತಂದ್ರೆ ನೀವು ಏನು education ಪಡ್ಕೊಂಡಿದ್ದೀರಿ ಆ ಒಂದು ಆಧಾರದ ಮೇಲೆ ಆ ಕಂಪ್ನಿಯಲ್ಲಿರುವಂತಹ ಒಂದು ಜಾಬ್ ಅನ್ನ ಯಾವ ರೀತಿ ನಿರ್ವಹಿಸಬಲ್ರಿ, ಯಾವ ರೀತಿ ನೀವು ಆ ಒಂದು ಜಾಬ್ ಅನ್ನ ಮಾಡೋದಕ್ಕೆ ಕೆಪೇಬಲ್ ಇದ್ದೀರಿ ಅನ್ನೋದನ್ನ HR ಗೆ ಒಂದು ರೀತಿ ನಂಬಿಕೆ ಬರೋ ರೀತಿಯಲ್ಲಿ ಎಕ್ಸ್ಪ್ಲನೇಷನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಎಕ್ಸ್ಪ್ಲನೇಷನ್ ಮಾಡಿರೋ ರೀತಿ ಯಾವ ರೀತಿ ಇದೆ ಅಂತಂದ್ರೆ, to secure an entry level position in the chemical industry where I can leverage of comprehensive bachelor of science background in chemistry and applied mathematics, including well known analytical techniques to contribute to quality assurance, process optimization and data driven problem solving ಈ ರೀತಿ ಹಾಕಿದ್ದೀನಿ. ಅಂತಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ, ನೀವು ಕಲ್ತಿರೋ ಒಂದು ನಾಲೆಜ್ ಮೇಲೆ ನೀವು ಯಾವ ಯಾವ ಒಂದು ಕೆಲಸನ ನಿರ್ವಹಿಸಬಲ್ರಿ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಅದು ಆದ ನಂತರ ಆ ಒಂದು ಕರಿಯರ್ ಅಬ್ಜೆಕ್ಟಿವ್ ಕೆಳಗಡೆ ನಿಮ್ಮ ಒಂದು education ಡೀಟೇಲ್ಸ್ ಅನ್ನು ಹಾಕಬೇಕಾಗುತ್ತೆ. ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಅಂತೇಳಿ ಹಾಕಿದ್ದೀನಿ, ನೀವು ನೋಡ್ಬೋದು. ಈ ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಅಂತಂದ್ರೆ ಏನು ಅಂತಂದ್ರೆ, ನೀವು ಪಡ್ಕೊಂಡಿರುವಂತಹ ಡಿಗ್ರಿಗಳು, ನೀವು ಪಡ್ಕೊಂಡಿರುವಂತಹ ಒಂದು education ಅನ್ನ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಒಂದು ಟ್ಯಾಬ್ಲರ್ ಕಾಲಮ್ ರೀತಿಯಲ್ಲಿ ಇದನ್ನ ಎಕ್ಸ್ಪ್ಲೇನ್ ಮಾಡಬೇಕು. ನಿಮ್ಗೆ ಗೊತ್ತಿರುತ್ತೆ ಸಾಧ್ಯ ಆದಷ್ಟು. ಒಂದು ಸೀರಿಯಲ್ ನಂಬರು, ಅದಾದ ನಂತರ ನಿಮ್ಮ ಕ್ವಾಲಿಫಿಕೇಶನ್, ಯಾವ ಯಾವ ಡಿಗ್ರಿನ ಪಡ್ಕೊಂಡಿದ್ರಿ, ನಿಮ್ಮ ಯೂನಿವರ್ಸಿಟಿ ಅಥವಾ ಬೋರ್ಡು, ಯಾವ ವರ್ಷದಲ್ಲಿ ನಿಮ್ಮ ಡಿಗ್ರಿನ ಅಥವಾ ನಿಮ್ಮ PUC education ಪಡ್ಕೊಂಡಿದ್ರಿ, ಜೊತೆಗೆ ನೀವು ಪಡ್ಕೊಂಡಿರುವಂತಹ ಒಂದು ಪರ್ಸೆಂಟೇಜ್, ಇದನ್ನೆಲ್ಲವನ್ನು ಈ ರೀತಿ ಟ್ಯಾಬ್ಲರ್ ಕಾಲಮ್ ಅನ್ನ ಹಾಕಬೇಕಾಗುತ್ತೆ. ಇದನ್ನ ಫಿಲ್ಅಪ್ ಮಾಡುವಾಗ ವಹಿಸಬೇಕಾಗಿರುವಂತಹ ಒಂದು ಗಮನ ಏನಪ್ಪಾ ಅಂತಂದ್ರೆ, ನೀವು ಪಡ್ಕೊಂಡಿರುವಂತಹ ಒಂದು ಹೈಯೆಸ್ಟ್ ಕ್ವಾಲಿಫಿಕೇಶನ್ ನ ಮೇಲ್ಗಡೆ ಮೆನ್ಷನ್ ಮಾಡಬೇಕಾಗುತ್ತೆ. ಕೆಳಗೆ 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 ಹೋದ ರೀತಿಯಲ್ಲಿ ನಿಮ್ಮ PUC, 10th ಈ ರೀತಿ ರಿವರ್ಸ್ ಪ್ರೊಸೆಸ್ ಅಲ್ಲಿ ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ನೀವು ನೋಡ್ಬೋದು, ಇಲ್ಲಿ ನಾನು ಹಾಕಿರೋದು ಮುಂಚೆ ಮೊದಲನೇದು BSc graduation ಹಾಕಿದ್ದೀನಿ, ಅದಾದ ನಂತರ PUC, ಅದಾದ ನಂತರ SSLC details ಅನ್ನ ಫಿಲ್ಅಪ್ ಮಾಡಿದ್ದೀನಿ. ಇದರರ್ಥ ನೀವು ಯಾವಾಗ Resume ಅನ್ನ ಕ್ರಿಯೇಟ್ ಮಾಡ್ತಾ ಇರ್ತಿದ್ರಿ, ಅವಾಗ ಕಂಪನಿಯ ಒಂದು ಮಾಲೀಕರಿಗೆ ಅಥವಾ HR ಗೆ ಅವಶ್ಯಕತೆ ಇರೋದು ಏನಪ್ಪಾ ಅಂತಂದ್ರೆ, ನೀವು ಹೈಯೆಸ್ಟ್ education ಕ್ವಾಲಿಫಿಕೇಶನ್ ಏನನ್ನ ಪಡ್ಕೊಂಡಿದ್ದೀರಿ ಅನ್ನೋದು ಅವ್ರಿಗೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಚಾರ. ಅದಾದ ನಂತರ ನಿಮ್ಮ PUC ಆಗಿರ್ಬೋದು, ನಿಮ್ಮ SSLC ಯಾವ ರೀತಿ ಎಲ್ಲಿ ಪಡ್ಕೊಂಡಿದ್ರಿ ರಿಸಲ್ಟು, ಅದನ್ನ ಆಮೇಲೆ ನೋಡ್ತಾರೆ. ನಿಮ್ಮ ಹೈಯೆಸ್ಟ್ education ಕ್ವಾಲಿಫಿಕೇಶನ್ ಅವ್ರಿಗೆ ಮೊದಲಿಗೆ ಬೇಕಾಗಿರೋದು. ಹಿಂಗಾಗಿ ನಿಮ್ಮ ಹೈಯೆಸ್ಟ್ education ಕ್ವಾಲಿಫಿಕೇಶನ್ ಮೊದಲಿಗೆ ಹಾಕ್ರಿ, ನಿಮ್ಮ ಲೋಯೆಸ್ಟ್ education ಕ್ವಾಲಿಫಿಕೇಶನ್ ಕೆಳಗಡೆ ಹಾಕ್ತಾ ಹೋಗ್ರಿ ರಿವರ್ಸ್ ಪ್ರೊಸೆಸ್ ಅಲ್ಲಿ. ಸೊ ಇದಾದ ನಂತರ ಇನ್ನೊಂದು ಬರುತ್ತೆ ಕ್ವಾಲಿಫಿಕೇಶನ್, ಏನಪ್ಪಾ ಅಂತಂದ್ರೆ ಅದರ್ ಕ್ವಾಲಿಫಿಕೇಶನ್ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಬೋದು ನೀವು. ಈ ಒಂದು ಟ್ಯಾಬ್ಲೆಟ್ ಕಾಲಮ್ ಕೆಳಗಡೆ ಅದರ್ ಕ್ವಾಲಿಫಿಕೇಶನ್ ಅಂತ ಹೇಳಿ ಹಾಕ್ಬಿಟ್ಟು ಬೇಸಿಕ್ ನಾಲೆಜ್ ಆಫ್ ಕಂಪ್ಯೂಟರ್ ಅಂತ ಹೇಳಿ ಹಾಕಿದ್ದೀನಿ. ಇದರರ್ಥ ನೀವು ಏನು ಕಾಲೇಜು ಅಥವಾ ನಿಮ್ಮ ಒಂದು ಗ್ರಾಜುಯೇಷನ್ ಲೆವೆಲ್ ಅಲ್ಲಿ ನೀವು education ಅನ್ನು ಪಡ್ಕೊಂಡಿರ್ತೀರಿ, ಈ ಒಂದು ನಾಲೆಜ್ ಅನ್ನು ಹೊರತುಪಡಿಸಿ ನೀವು ಕೆಲವೊಂದಿಷ್ಟು ಸೈಡ್ ಕೋರ್ಸ್ ಮಾಡ್ಕೊಂಡಿರ್ತೀರಿ. ಕೆಲವೊಂದಿಷ್ಟು ಕಂಪ್ಯೂಟರ್ ನಾಲೆಜ್ ಆಗಿರ್ಬೋದು, ಇನ್ನ ಕೆಲವೊಂದಿಷ್ಟು ಏನಾದರೂ ಸರ್ಟಿಫಿಕೇಟ್ ಕೋರ್ಸ್ಗಳಾಗಿರ್ಬೋದು. ಇವುಗಳನ್ನ ನೀವು ನಿಮ್ಮ ಒಂದು ಸ್ಕಿಲ್ಸ್ ಎನ್ಹಾನ್ಸ್ಮೆಂಟ್ ಮಾಡೋದ್ರ ಸಲುವಾಗಿ, ನಿಮ್ಮ ಒಂದು ಸ್ಕಿಲ್ ಇನ್ಕ್ರೀಸ್ ಮಾಡ್ಕೊಳ್ಳೋದ್ರ ಸಲುವಾಗಿ ಏನಾದರೂ ಕೋರ್ಸ್ಗಳನ್ನ ಮಾಡಿರ್ತೀರಿ. ಅದರ ಸಲುವಾಗಿ ಆ ಒಂದು ಕೋರ್ಸ್ಗಳನ್ನ ನೀವು ಏನಾದರೂ ಮಾಡಿದ್ರೆ ಅವುಗಳನ್ನ ಈ ಅದರ್ ಕ್ವಾಲಿಫಿಕೇಶನ್ ಅನ್ನುವಂಥದ್ರಲ್ಲಿ ನೀವು ಹಾಕಬೇಕಾಗುತ್ತೆ. ನಾನು ಬೇಸಿಕ್ ನಾಲೆಜ್ ಆಫ್ ಕಂಪ್ಯೂಟರ್ ಅಂತ ಹಾಕಿದ್ದೀನಿ. ನಾನು ಕೂಡ ಯಾವುದೇ ಒಂದು ನಾಲೆಜ್ ಅನ್ನು ಪಡ್ಕೊಂಡಿರಲಿಲ್ಲ. ಬಟ್ ಆದ್ರೆ ನೀವು ಪಡ್ಕೊಂಡಿದ್ರೆ ಇದನ್ನ ಮೆನ್ಷನ್ ಮಾಡೋದು ಮಸ್ಟ್ ಅಂಡ್ should. ಯಾಕಪ್ಪ ಅಂತಂದ್ರೆ ಯಾವುದೇ ಕಂಪನಿ ಒಳಗಡೆ ನಿಮ್ಮ ಒಂದು education ನಾಲೆಜ್ ಜೊತೆ ಜೊತೆಗೆ ಸ್ಕಿಲ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಇವತ್ತು ವಿಚಾರ. ಯಾವುದೇ ಕಂಪನಿ ಒಳಗಡೆ ಕೂಡ ಸ್ಕಿಲ್ಸ್ ಅನ್ನೇ ಹೈಯೆಸ್ಟ್ ಆಗಿ ನೋಡ್ತಾರೆ ಅನ್ನೋದು ನಿಮಗೂ ಕೂಡ ಗೊತ್ತಿರುವಂತ ವಿಚಾರ. ಹಿಂಗಾಗಿ ಅದರ್ ಕ್ವಾಲಿಫಿಕೇಶನ್ ಒಳಗಡೆ ಇದನ್ನ ಫಿಲ್ಅಪ್ ಮಾಡೋದನ್ನ ಮರಿಬೇಡ್ರಿ. ಇದು ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಆದ ನಂತರ. ಸೊ ಅದಾದ ನಂತರ ನಿಮಗೆ ಮುಖ್ಯವಾಗಿ ಬರುವಂತ ವಿಚಾರ ಏನಪ್ಪಾ ಅಂತಂದ್ರೆ ವರ್ಕ್ ಎಕ್ಸ್ಪೀರಿಯನ್ಸ್. ಅದರ್ ಕ್ವಾಲಿಫಿಕೇಶನ್ ಆದ ನಂತರ ನಾನು ಕೆಳಗಡೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನ ಹಾಕಿದ್ದೀನಿ. ವರ್ಕ್ ಎಕ್ಸ್ಪೀರಿಯನ್ಸ್ ಅಂತಂದ್ರೆ ನಿಮಗೆ ಗೊತ್ತಾಗಿದೆ, ನೀವೇನಾದ್ರೂ ಮುಂಚೆ ಎಲ್ಲಾದ್ರೂ ಕೆಲಸವನ್ನ ಮಾಡಿ ನಿಮಗೆ ಎಕ್ಸ್ಪೀರಿಯನ್ಸ್ ಅಥವಾ ಅನುಭವ ಇದ್ರೆ ಆ ಒಂದು ಅನುಭವನ ನೀವು ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ. ನಾರ್ಮಲ್ ಆಗಿ ನೀವೆಲ್ಲರೂ ಒಂದ್ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ಅಂತಂದ್ರೆ ಫ್ರೆಶರ್ ಆಗಿರೋದ್ರಿಂದಾನೇ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ. ನಾ ಎಕ್ಸ್ಪೀರಿಯನ್ಸ್ ಇರೋರು Resume create ಮಾಡೋದ್ರ ಸಲುವಾಗಿ ಈ ಒಂದು ವಿಡಿಯೋನ ನೋಡ್ತಾ ಇರಲ್ಲ. ಹಿಂಗಾಗಿ ನೀವೇನಾದ್ರೂ ಫ್ರೆಶರ್ ಆಗಿದ್ರಿ ಅಂತಂದ್ರೆ ಯಾವುದೇ education ಅಂತಂದ್ರೆ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲೇ ಇದ್ರೆ ಫ್ರೆಶರ್ ಅಂತೇಳಿ ಹಾಕ್ಬಿಡ್ಬೇಕಾಗುತ್ತೆ. ವರ್ಕ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಫ್ರೆಶರ್ ಅಂತೇಳಿ ಹಾಕಿದಿರಿ. ಅಕಸ್ಮಾತ್ ಆಗಿ ನೀವೇನಾದ್ರೂ ಮುಂಚೆ ಅನುಭವಗಳನ್ನ ಪಡ್ಕೊಂಡಿದ್ರಿ ಅಂತಂದ್ರೆ ಎಲ್ಲಾದ್ರೂ ಕಂಪ್ನಿಗಳಲ್ಲಿ ವರ್ಕ್ ಮಾಡಿ ಆ ಒಂದು ಅನುಭವನ ನೀವು ಪಡ್ಕೊಂಡಿದ್ರೆ, ಯಾವುದೇ ವರ್ಕ್ ಆಗಿರ್ಲಿ ನಿಮ್ಮ ಹತ್ರ ಅನುಭವ ಇದ್ರೆ ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮರಿಬೇಡ್ರಿ. ಯಾವ ರೀತಿ ಮೆನ್ಷನ್ ಮಾಡಬೇಕು ಅಂತಂದ್ರೆ ನೀವು ಯಾವ ಒಂದು ವರ್ಕ್ನ ಮಾಡಿದಿರಿ ಅಂದ್ರೆ ಎಷ್ಟು ದಿನಗಳವರೆಗೆ ಮಾಡಿದಿರಿ ಅನ್ನೋ ಡೇಟನ್ನ ಹಾಕ್ಬೇಕಾಗುತ್ತೆ, ಎಷ್ಟು ವರ್ಷದ ಒಂದು ಅನುಭವ ಇದೆ ಅನ್ನೋದನ್ನ ನೀವು ಫಿಲಪ್ ಮಾಡಬೇಕಾಗುತ್ತೆ. ನೀವು ಅಲ್ಲಿ ಫಿಲಪ್ ಮಾಡುವಾಗ ಒಂದಾದ ನಂತರ ಒಂದು ಡೀಟೇಲ್ಸ್ ಅನ್ನ ಫಿಲ್ ಮಾಡಬೇಕು. ನೀವು ಆ ರೀತಿ ಮಾಡುವಾಗ ಸದ್ಯ ನೀವು ರೀಸೆಂಟ್ ಅಲ್ಲಿ ಯಾವ ಒಂದು ಅನುಭವನ ಪಡ್ಕೊಂಡಿದ್ರಿ ಅದನ್ನ ಮೊದಲಿಗೆ ಮೆನ್ಷನ್ ಮಾಡಬೇಕು. ಅದಾದ ನಂತರ ಅದರ ಹಿಂದಿನ ಒಂದು ಅನುಭವಗಳನ್ನ ನೀವು ಕೆಳಗೆ ಕೆಳಗೆ ಮೆನ್ಷನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಅದರೊಳಗಡೆ ಇರಬೇಕಾಗಿರುವಂತ ವಿಚಾರ, ನೀವು ಪಡ್ಕೊಂಡಿರುವಂತ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ಒಂದು ಜಾಬ್ ಹೆಸರೇನು, ಎಷ್ಟು ದಿನಗಳವರೆಗೆ ಆ ಒಂದು ಜಾಬ್ನ ಮಾಡಿದ್ದೀರಿ, ಇದನ್ನ ಮೆನ್ಷನ್ ಮಾಡಬೇಕಾಗತ್ತೆ. ಇದಾದ ನಂತರ ನಿಮಗೆ ಬರುವಂತ ವಿಚಾರ ಏನು ಅಂತಂದ್ರೆ ಪರ್ಸನಲ್ ಇನ್ಫಾರ್ಮೇಶನ್ ಅಂತ ಹೇಳ್ಬಿಟ್ಟು, ಇವೆಲ್ಲ ಆದ ನಂತರ ವರ್ಕ್ ಎಕ್ಸ್ಪೀರಿಯನ್ಸ್ ಆದ ನಂತರ ಕೆಳಗಡೆ ಪರ್ಸನಲ್ ಇನ್ಫಾರ್ಮೇಶನ್ ಅಂತೇಳಿ ಬರುತ್ತೆ.
ಸೊ ಈ ಪರ್ಸನಲ್ ಇನ್ಫಾರ್ಮೇಷನ್ ಅಂತಂದ್ರೆ ನಿಮಗೆಲ್ಲ ಗೊತ್ತೇ ಇದೆ. ಮೊದಲಿಗೆ ಹಾಕಬೇಕಾಗಿರುವಂಥ ನಿಮ್ಮ ಒಂದು ಫಾದರ್ ನೇಮು, ನಿಮ್ಮ ತಂದೆಯವರ ಹೆಸರು ಅಥವಾ ನಿಮ್ಮ ಮದರ್ ನೇಮ್ ಆಗಿರ್ಬೋದು, ಅದನ್ನು ಫಿಲಪ್ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತನ್ನು ಫಿಲಪ್ ಮಾಡಬೇಕಾಗುತ್ತೆ. ಇವೆರಡೂ ಆದ ನಂತರ ಅದರಲ್ಲಿ ಲ್ಯಾಂಗ್ವೇಜ್ ನೋಡಂತಂದ್ರೆ ನಿಮಗೆ ಯಾವ ಯಾವ ಲ್ಯಾಂಗ್ವೇಜ್ ಭಾಷೆಗಳು ನಿಮಗೆ ಬರ್ತವೆ ಅನ್ನೋದನ್ನ ನೀವು ಫಿಲಪ್ ಮಾಡಬೇಕಾಗುತ್ತೆ. ಕೆಲವೊಂದು ರೀತಿ Resume create ಮಾಡುವಾಗ ನಿಮಗೆ ಯಾವ ಒಂದು ನಾಲೆಜ್, ಯಾವ ಒಂದು ಲ್ಯಾಂಗ್ವೇಜು ಜಾಸ್ತಿ ವೆಲ್ ನೋನ್ ಆಗಿರುವಂಥ, ಅಂತಂದ್ರೆ ಜಾಸ್ತಿ ಗೊತ್ತಿರುವಂಥ ಒಂದು ಲ್ಯಾಂಗ್ವೇಜ್ ಯಾವುದು, ಕಡಿಮೆ ಮಾತನಾಡೋದಕ್ಕೆ ಬರುವಂಥ ಒಂದು ಲ್ಯಾಂಗ್ವೇಜ್ ಯಾವುದು ಅನ್ನೋದನ್ನ ಫಿಲಪ್ ಮಾಡ್ತಾರೆ. ಬಟ್ ನನ್ನ ಪ್ರಕಾರ ಅದನ್ನೇನು ಮೆನ್ಷನ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಅಂತಂದ್ರೆ ಯಾವ ಭಾಷೆಯಲ್ಲಿ ನೀವು ಎಕ್ಸಲೆಂಟ್ ಇದ್ದೀರಿ, ಯಾವ ಭಾಷೆಯಲ್ಲಿ ನೀವು ಎವರೇಜ್ ಇದ್ದೀರಿ ಅನ್ನೋದನ್ನ ಮೆನ್ಷನ್ ಮಾಡೋದೇನು ಅವಶ್ಯಕತೆ ಇಲ್ಲ. ಸದ್ಯ ನಿಮಗೆ ಯಾವ ಯಾವ ಒಂದು ಲ್ಯಾಂಗ್ವೇಜ್ಗಳು ಬರ್ತವೆ ಅನ್ನೋದನ್ನ ಮೆನ್ಷನ್ ಮಾಡಿದ್ರೆ ಸಾಕು. ಅದಾದ ನಂತರ ನಿಮ್ಮ ಒಂದು ಜೆಂಡರು, ಇದು ಆಪ್ಷನಲ್ಲು, ಬಟ್ ಆದರೆ ನಿಮ್ಮ ಒಂದು Resume ಕಂಪ್ಲೀಟ್ ಆಗಿ ಫಿಲಪ್ ಆಗಿರೋ ರೀತಿ, ಕಂಪ್ಲೀಟ್ Resume ಎಲ್ಲ ತುಂಬಿರೋ ರೀತಿ ಕಾಣಬೇಕಪ್ಪ ಅಂತಂದ್ರೆ ಇದನ್ನ ನೀವು ಹಾಕೊಬಹುದು. ನಾನು ಸದ್ಯ ಹಾಕಿದ್ದೀನಿ. ನಿಮ್ಮ ಜೆಂಡರ್ ಅಂತಂದ್ರೆ ಪುರುಷರು ಅಥವಾ ಮಹಿಳೆಯರು ಅನ್ನೋದನ್ನ ಹಾಕಬೇಕು. ನ್ಯಾಷನಾಲಿಟಿ ಇಂಡಿಯನ್ ಅಂತೇಳಿ ಹಾಕಬಹುದು. ಮ್ಯಾರಿಯಲ್ ಸ್ಟೇಟಸ್ ಅಂತಂದ್ರೆ, ಮ್ಯಾರಿಟಲ್ ಸ್ಟೇಟಸ್ ಅಂತಂದ್ರೆ ನೀವು ನಿಮ್ಮ ಒಂದು ಮ್ಯಾರೇಜ್ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನ ಹಾಕೊಬಹುದು. ಸೊ ಇದಾದ ನಂತರ ಕೊನೆಗೆ ಬರೋದು ಡಿಕ್ಲರೇಷನ್ ಅಂತಂದ್ರೆ ಡಿಕ್ಲರೇಷನ್ ಅದಾಗದೆ ಬರುತ್ತೆ, ಅಥವಾ ನೀವು ಹಾಕೊಬಹುದು. ಡಿಕ್ಲರೇಷನ್ ಅಂದ್ರೆ ಏನಪ್ಪಾ ಅಂತಂದ್ರೆ ಈ ಒಂದು Resume ನೀವೇ ಕ್ರೀಯೆಟ್ ಮಾಡಿದಿರಿ, ಇದರಲ್ಲಿ ಇರುವಂತಹ ಎಲ್ಲಾ ನಾಲೆಜ್ ಕೂಡ ಅಂತಂದ್ರೆ ಎಲ್ಲಾ ಡೀಟೇಲ್ಸ್ ಕೂಡ ಒರಿಜಿನಲ್ ಅಥವಾ ಟ್ರೂ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಒಂದು ಸಿಗ್ನೇಚರ್ನ ಮಾಡಬೇಕಾಗುತ್ತೆ. ಡೇಟು, ನಿಮ್ಮ ಒಂದು ಪ್ಲೇಸ್ ಅನ್ನ ಹಾಕ್ಬಿಟ್ಟು ಈ ಕಡೆ ನೀವು ಸಿಗ್ನೇಚರ್ನ ಮಾಡಬೇಕಾಗುತ್ತೆ, ನಿಮ್ಮ ಹೆಸರನ್ನ ಹಾಕ್ಬಿಟ್ಟು. ಸೊ ಇದಿಷ್ಟು ಮಾಡಿದ್ರೆ ಸಾಕು, ನಿಮ್ಮ ಒಂದು Resume create ಆದಂತೆನೆ. ನನ್ನ ಪ್ರಕಾರ ನೀವು ಏನಾದರೂ Resume create ಮಾಡ್ತಾ ಇದ್ರೆ ಸಾಧ್ಯ ಆದಷ್ಟು ಈ ಒಂದು Resume ಕಂಪ್ಲೀಟ್ ಆಗಿ ತುಂಬಿರೋ ರೀತಿ ಕಾಣೋ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ರಿ. ಯಾಕಪ್ಪ ಅಂತಂದ್ರೆ ನಾವು ಏನು ಪ್ರೆಷರ್ ಇರ್ತೀವಿ, ಕೆಲವೊಂದಿಷ್ಟು ಫಾರ್ಮೇಟ್ಸ್ ಅನ್ನ ಚೂಸ್ ಮಾಡ್ಕೊಂಡ್ಬಿಟ್ಟು ವೆಬ್ಸೈಟ್ಗಳಲ್ಲಿ ಕ್ರಿಯೇಟ್ ಮಾಡ್ತಿರ್ತೀವಲ್ರಿ, ಅವಾಗ ನೀವು ಎಷ್ಟು ಡೀಟೇಲ್ಸ್ ಅನ್ನ ಫಿಲ್ ಮಾಡಿದ್ರು ಸಹಿತ ಫಾರ್ಮೇಟ್ ಅಲ್ಲಿ ಹಾಕಿರೋದ್ರಿಂದ ಸಣ್ಣ ಸಣ್ಣದಾಗಿರುವಂಥ ಅಕ್ಷರಗಳು ಬರೋದ್ರಿಂದ ನಿಮ್ಮ Resume ಖಾಲಿ ಖಾಲಿ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತಾ. ನನ್ನ ಪ್ರಕಾರ Resume ಬರೀ ಖಾಲಿ ಖಾಲಿ ಅಂತ ಅನ್ಸಿದ್ರೆ HRಗೆ ಅಥವಾ ನಿಮ್ಮ ಜಾಬ್ಗೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳೋರಿಗೆ ಅಷ್ಟೊಂದು ಅಟ್ರಾಕ್ಟಿವ್ ಆಗಿ ಅನ್ಸಲ್ಲ. ಹಿಂಗಾಗಿಬಿಟ್ಟು ನಾನು ಒಂದು ಡೀಟೇಲ್ಸ್ ಅನ್ನ ಕೊಟ್ಟಿದ್ದೀನಿ, ಯಾವ ಒಂದು ವೆಬ್ಸೈಟ್ ಒಳಗಡೆ ಹೋಗಿ ನೀವು ಬೆಸ್ಟ್ ಆಗಿರುವಂಥ ಒಂದು ಪ್ರೊಫೆಷನಲ್ Resume create ಮಾಡ್ಕೋಬಹುದು ಅಂತಂದ್ರೆ ಈ ರೀತಿ Resume ನಾನು ಈ Resume ಕೂಡ ಅದೇ ಒಂದು ವೆಬ್ಸೈಟ್ ಒಳಗಡೆ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯೂಸ್ ಆಗಲಿ ಅಂತ ಆ ವಿಡಿಯೋನು ಕೂಡ ಮಾಡಿದ್ದೀನಿ. ಆ ಒಂದು ವಿಡಿಯೋನ ನೀವು ನೋಡಬೇಕಪ್ಪ ಅಂತಂದ್ರೆ ಆ ವಿಡಿಯೋನ ಪಿನ್ ಮಾಡಿರ್ತೀನಿ, ಪಿನ್ ಕಮೆಂಟಲ್ಲಿ ಹಾಕಿರ್ತೀನಿ, ಅಥವಾ ಆ ಒಂದು ವಿಡಿಯೋ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ. ಈ ಒಂದು ವಿಡಿಯೋದೊಳಗಡೆ ಹೋಗಿ ನೋಡ್ರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೇನಾದರೂ ಯೂಸ್ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಇದೇ ರೀತಿಯಾಗಿರುವಂಥ ನಾಲೆಜ್ ಸಲುವಾಗಿ, ಇದೇ ರೀತಿಯಾಗಿರುವಂಥ ಡೀಟೇಲ್ಸ್ ಸಲುವಾಗಿ ನನ್ನ ಚಾನಲ್ಗೆ education ಡೀಟೇಲ್ಸ್ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಅಗ್ರಿಕಲ್ಚರ್ education ಅಥವಾ ಯೂಟ್ಯೂಬ್ ಕರಿಯರ್ ಕುರಿತಾಗಿರುವಂಥ ಕೆಲವೊಂದಿಷ್ಟು ಎಜುಕೇಷನಲ್ ವಿಡಿಯೋಗಳನ್ನು ಈ ಒಂದು ಚಾನಲ್ನಲ್ಲಿ ಮಾಡ್ತಾನೆ ಇರ್ತೀನಿ. ಸೊ ಆ ಒಂದು ನಾಲೆಜ್ ಸಲುವಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯೂಸ್ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.